ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ಶೇಕಡ ತೊಂಬತ್ತೈದರಷ್ಟಕ್ಕೂ ಹೆಚ್ಚಿನ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ಎಲ್ಲರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನ ದಿನ ಪಡೆಯುವಂತಹ ಈ ಉಪಯುಕ್ತ ಮಾಹಿತಿಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದವರಿಗೆ ಹಂಚಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯ ಒಂದು ವಿಷಯ ಏನು ಅಂತಂದ್ರೆ, influence ಬಗ್ಗೆ ಅಥವಾ ಪ್ರಭಾವದ ಬಗ್ಗೆ ಮಾತಾಡಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. influence ಅಂದ ತಕ್ಷಣ ನಮಗೆ ಯಾವ್ಯಾವ ಆಯಾಮಗಳಲ್ಲಿ influence ಅನ್ನೋದಿದೆ, ಪ್ರಭಾವ ಅನ್ನೋದಿರುತ್ತೆ. ಸಾಮಾನ್ಯವಾದ ಒಬ್ಬ ವ್ಯಕ್ತಿ ಕೂಡ ನಿಮ್ಮ ಜೀವನದಲ್ಲಿ ಆತ ಒಬ್ಬ ಒಂದು ರೀತಿಯಾಗಿ ಪ್ರಭಾವವನ್ನ ಉಂಟು ಮಾಡ್ತಾನೆ ಅನ್ನುವಂಥ ವಿಚಾರ. ಅದು ನಿಮ್ಮ ಪರಿವಾರದಲ್ಲಾಗಿರ್ಬೋದು, ಅಥವಾ ನೀವು ಕೆಲಸ ಮಾಡುವಂತಹ ಒಂದು ಸ್ಥಳದಲ್ಲಾಗಿರ್ಬೋದು, ಹೊರಗಡೆ ನೀವು ಸಂಚಾರ ಮಾಡುವಾಗ ನೋಡುವಂಥ ವ್ಯಕ್ತಿಗಳಾಗಿರ್ಬೋದು, ಅಕ್ಕಪಕ್ಕದಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಆ ಸುತ್ತಮುತ್ತಲಿರುವಂತಹ ಮನೆಯವರಾಗಿರ್ಬೋದು, ಹಾಗೆ ನಿಮ್ಮ ಕುಟುಂಬದಲ್ಲೇ ನೋಡಿದರೆ ನಿಮ್ಮ ಮಕ್ಕಳ ಒಂದು ಸ್ನೇಹಿತರ ತಂದೆ ತಾಯಂದಿರಾಗಿರ್ಬೋದು, ಅಥವಾ ನಿಮ್ಮ ಬಾಲ್ಯದ ಸ್ನೇಹಿತರಾಗಿರ್ಬೋದು. ಈ ರೀತಿ ಎಲ್ಲರೂ ಸಹ ನಮ್ಮ ಒಂದೊಂದು ರೀತಿಯಾಗಿ influence ನ ಪ್ರಭಾವವನ್ನ ನಮ್ಮ ಜೀವನದಲ್ಲಿ ನೀಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಯಾವ್ಯಾವ ರೀತಿಯಾಗಿ ಪ್ರಭಾವಗಳನ್ನ ನಾವು ಕಾಣ್ಬೋದು ಅನ್ನೋದರಲ್ಲಿ ಈ ಒಂದು ಉದಾಹರಣೆಗಳು ಹೇಳ್ತಿದೆ. ಇದನ್ನು ಹೊರತುಪಡಿಸಿ ಸಾಮಾಜಿಕವಾದಂಥ ಪ್ರಭಾವಗಳು ಇದೆ, socialinfluence ಅಂತ ನಾವು ಕರಿತೀವಿ. ಅದೇ ರೀತಿ ರಾಜಕೀಯವಾದಂಥ ಪ್ರಭಾವ ಪ್ರಭಾವಗಳಿದಾವೆ, ಅದನ್ನ ನಾವು politicalinfluence ಅಂತ ಕರಿತೀವಿ. ಹಾಗೆ ಈ ಎರಡನ್ನೂ ಹೊರತುಪಡಿಸಿ economicinfluence ಅನ್ನೋದು ಇದೆ. ಹೇಗೆ ಇದನ್ನೆಲ್ಲ ನಾವು ಪರಿಗಣನೆಗೆ ತಗೊಂಡ್ಬರ್ಬೋದು ಅಂತಂದ್ರೆ, ಈಗ ಸಾಮಾಜಿಕ influence ಅಥವಾ socialinfluence ಅಂತ ನಾವು ನೋಡೋದಾದ್ರೆ, ನಮಗೆ ಪಾಠ ಹೇಳ್ಕೊಟ್ಟಂತಹ ಟೀಚರ್ಸ್ಗಳಾಗಿರ್ಬೋದು, ಗುರುಗಳಾಗಿರ್ಬೋದು, ಅಥವಾ ನಾವು ಯಾವುದೋ ಒಂದು ವಾದ್ಯವನ್ನು ನುಡಿಸ್ಬೇಕು ಅಥವಾ ಸ್ಪೋರ್ಟ್ಸ್ ಅಲ್ಲಿ ನಾವು ಹೋಗ್ತಾ ಇದೀವಿ ಅಂದ್ರೆ ಅಲ್ಲಿರುವಂತಹ ಕೋಚ್ ಆಗಿರ್ಬೋದು. ಈ ರೀತಿ ಇವರು ಸಹ ನಮ್ಮ ಕೆರಿಯರ್ನ ನಮಗೆ ಅವರೊಂದು ವೇದಿಕೆನ ಕಲ್ಪಿಸ್ಕೊಟ್ಟು ನಮಗೆ ಮೇಲೆ ಎತ್ತುವಂತಹ ಟೀಮ್ ಲೀಡರ್ಸ್ಗಳಾಗಿರ್ಬೋದು ಅಥವಾ ಮ್ಯಾನೇಜರ್ಸ್ಗಳಾಗಿರ್ಬೋದು, ಇವರೆಲ್ಲರೂ ಸಹ ನಾವು ಈ ಸೋಷಿಯಲ್ ಇನ್ಫ್ಲುಯೆನ್ಸರ್ಸ್ ಅಲ್ಲಿ ಬರ್ತಾ ಹೋಗ್ತಾರೆ. ಇವರೆಲ್ಲ influence ಏನಿದೆ ಅದು ನಮಗೆ ಸಾಮಾಜಿಕ ಮಟ್ಟದಲ್ಲಿ ಇರುತ್ತೆ. ಹಾಗೆ politicalinfluence ಅನ್ನೋದೇನು ಅಂದ್ರೆ, ನಮ್ಮ ಕುಟುಂಬದಲ್ಲೇ ನೋಡಿರ್ತೀವಿ, ಒಂದೇ ಪರಿವಾರ ಬೇರೆ ಬೇರೆ ರಾಜಕೀಯ ಪಕ್ಷಗಳಲ್ಲಿ ಒಡ ಒಡನಾಟವನ್ನು ಬೇರೆಸ್ಕೊಂಡಿರುತ್ತೆ. ಅದಕ್ಕೆ ಬಹಳಷ್ಟು ಕಾರಣಗಳಿರುತ್ತೆ. ಒಂದು ಏನು ಅಂದ್ರೆ ಐಡಿಯಾಲಜಿಕಲ್ ಡಿಫರೆನ್ಸಸ್ ಅಂತ ನಾವು ಕರಿತೀವಿ. ಈ ಐಡಿಯಾಲಜಿಕಲ್ ಅಂದ್ರೆ ಸೈದ್ಧಾಂತಿಕವಾದಂತಹ ನೆಲೆಗಟ್ಟಿನಲ್ಲಿ ಬೇರೆ ಬೇರೆ ರೀತಿಯಾದಂತಹ ರಾಜಕಾರಣಿಗಳನ್ನ ಬೇರೆ ಬೇರೆ ಆಯಾಮಗಳಲ್ಲಿ ಒಂದೇ ಕುಟುಂಬದಲ್ಲಿರುವಂತಹ ಕುಟುಂಬಸ್ಥರೆಲ್ಲರೂ ಸಹ ಚಿಂತಿಸುವುದನ್ನ ನಾವು ಗಮನಿಸಿರ್ತೀವಿ. ಕೆಲವು ಒಂದು ಕುಟುಂಬಗಳಲ್ಲಿ ನೋಡಿದ್ರೆ ಓರ್ವ ರಾಜಕೀಯ ನಾಯಕನ ಹಿಂದೆ ಆತನ ಒಂದು ಐಡಿಯಾಲಜಿ ಅಥವಾ ಆತನ ಒಂದು ಸೈದ್ಧಾಂತ ಸಿದ್ಧಾಂತವನ್ನೇ ಹಿಂಬಾಲಿಸುವಂತವರು ಇರ್ತಾರೆ. ಇದನ್ನ ನಾವು ರಾಜಕೀಯದ ನಿಟ್ಟಿನಲ್ಲಿ ನೋಡೋದಾದ್ರೆ ಇದನ್ನ ನಾವು politicalinfluence ಅಂತ ಕರಿತೀವಿ. ಇದು ಎರಡನ್ನೂ ಹೊರತುಪಡಿಸಿ ಇನ್ನು ಕೆಲವರು ಏನ್ ಮಾಡಿರ್ತಾರೆ ಅಂದ್ರೆ, ಈ economicinfluence ಅನ್ನೋರನ್ನ ಯಾರು ಅಂತ ನಾವು ಹೇಳೋದಾದ್ರೆ ಕ್ಯಾಪಿಟಲಿಸ್ಟ್ಗಳು ಅಂತ ಕರೆಯಲ್ಪಡುವಂತಹ ಶ್ರೀಮಂತರಾಗಿರ್ಬೋದು, ಬ್ಯಾಂಕರ್ಸ್ಗಳಾಗಿರ್ಬೋದು, ಅಥವಾ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾಗಿ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ಗಳಾಗಿರ್ಬೋದು. ಅವರು ಸಹ ಆರ್ಥಿಕವಾಗಿ ನಮ್ಮನ್ನ ಹೇಗೆ ಮೇಲೆತ್ತಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹೇಳುವಂತಹ ಕೆಲವು ಬಾರಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ಗಳಾಗಿರ್ಬೋದು. ಇತ್ತೀಚೆಗೆ ಕೂಡ ನೀವು ಗಮನಿಸಿರ್ತೀರಾ, ಫಿನ್ಫ್ಲುಯೆನ್ಸರ್ಸ್ಗಳ ಹಾವಳಿ ಜಾಸ್ತಿ ಆಗಿದೆ ಅನ್ನುವಂಥ ವಿಚಾರ ನಿಮ್ಗೆ ಗೊತ್ತಿದೆ. ಫಿನಾನ್ಷಿಯಲ್ ಇನ್ಫ್ಲುಯೆನ್ಸರ್ಸ್ ಅವರು ಕೂಡ ನಿಮಗೆ ಎಕನಾಮಿಕಲ್ ಇನ್ಫ್ಲುಯೆನ್ಸರ್ ಆಗಿ ನಿಮ್ಮ ಒಂದು ಜೀವನದಲ್ಲಿ ಅವ್ರು ಬರ್ತಾರೆ ಅನ್ನುವಂಥ ವಿಚಾರ. ಈ influence ಅಂದ್ರೆ ಪ್ರಭಾವ ಅನ್ನೋದೇನಿರುತ್ತೆ, ಈ ರೀತಿ ಹಲವು ಚೌಕಟ್ಟಿನಲ್ಲಿ ಹಲವು ಆಯಾಮಗಳಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ವಿಚಾರ. influence ಇಂದ ಬಹಳಷ್ಟು ಜನ ಏನ್ ಮಾಡ್ತಾರೆ, ರ್ಯಾಷನಾಲಿಟಿನ ಕಳ್ಕೊಳ್ಳುವಂತ ಸಾಧ್ಯತೆಗಳು ಸಹ ಇದೆ. ರ್ಯಾಷನಾಲಿಟಿ ಅಂತಂದ್ರೆ ಏನು ಅಂತಂದ್ರೆ ವೈಚಾರಿಕತೆ ಅಂತ ನಾವು ಕರಿತೀವಿ. ವೈಚಾರಿಕತೆ ಹೇಗೆ ಬೆಳೆಸ್ಕೊಬೇಕು, ವೈಚಾರಿಕತೆನ ಹೇಗೆ ರೂಢಿ ಮಾಡಬೇಕು ಅನ್ನೋದನ್ನ ನಾವು ನೋಡಬೇಕು ಅಂತಂದಾಗ, ಒಂದೇ ಒಂದು ನಿಟ್ಟಿನಲ್ಲಿ ಒಂದೇ ಒಂದು ಹಾದಿಯಲ್ಲಿ ಹೋಗ್ತಾ ಇರುವಂತಹ ನಮ್ಮ ಜೀವನ ಏನಿದೆ, ಆ ಜೀವನಕ್ಕೆ ನಾವು ಪ್ರಶ್ನೆಗಳನ್ನ ಅಲ್ಲಲ್ಲೇ ಹಾಕಿದಾಗ ನಮಗೆ ಈ ರೀತಿ ವೈಚಾರಿಕತೆ ನಮ್ಮೊಳಗೆ ನಮ್ಮೊಳಗೆ ಬೆಳೆಯೋದಕ್ಕೆ ಶುರುವಾಗುತ್ತೆ. ರ್ಯಾಷನಲ್ ಡಿಸಿಷನ್ಸ್ ಗಳನ್ನ ಮಾಡ್ಲಿಕ್ಕೆ ನಾವು ಮುಂದಾಗ್ತಾ ಹೋಗ್ತೀವಿ. ಈ ರ್ಯಾಷನಾಲಿಟಿ ಅಥವಾ ವೈಚಾರಿಕತೆ ಮೂಲಕ ನಮ್ಮ ಜೀವನದಲ್ಲಿ ಆಗುವಂತ ಬದಲಾವಣೆಗಳು ಸಹ ಭಿನ್ನವಾಗೇ ಇರುತ್ತೆ ಬೇರೆ ಜೀವನಕ್ಕೆ ನಾವು ಹೋಲಿಸಿ ನೋಡೋದಾದ್ರೆ. ಬೇರೆಯವರ ಜೀವನದಲ್ಲಿ ಹೇಗೆ ಅಂತ ಅನ್ನೋದಾದ್ರೆ, ಓರ್ವ ರಾಜಕೀಯ ಪಕ್ಷದ ಹಿಂದೆನೇ ವಾಲುವಂತಹ ಒಂದು ಕುಟುಂಬ ಇದೆ ಅನ್ಕೊಳ್ಳಿ. ಆ ಕುಟುಂಬದಿಂದ ಒಬ್ಬ ಪ್ರತ್ಯೇಕವಾಗಿ ಬಂದು ತನ್ನ ಒಂದು ಬುದ್ಧಿಗೆ, ತನ್ನ ಒಂದು ವೈಚಾರಿಕತೆಗೆ ತಾನು ಓದಂತಹ ಪುಸ್ತಕಗಳ ಮೂಲಕ ಅಥವಾ ತಾನು ಓದಂತಹ ವಿಚಾರಧಾರೆಯ ಮೂಲಕ ಆತ ಇನ್ನೊಂದು ಸಿದ್ಧಾಂತಕ್ಕೆ ಆತ ವಲಸೆ ಹೋಗ್ತಾನೆ ಅಂದಾಗ ಅಥವಾ ಬದಲಾವಣೆ ಆಗ್ತಾನೆ ಅಂದಾಗ ಅಲ್ಲಿ ಆತನ ಜೀವನದಲ್ಲಿ ವೈಚಾರಿಕತೆಯ ಒಂದು ಪಾತ್ರ ಬಹಳ ಮುಖ್ಯ ಒಂದು ಅಂಶವಾಗಿ ಹೋಗುತ್ತೆ. ಹಾಗೆ ಸಾಮಾಜಿಕ ನೆಲೆಗಟ್ಟಿನಲ್ಲಿ ನೋಡಿದಾಗಲೂ ಅದೇ ರೀತಿನೇ ಸೋಷಿಯಲ್ ಇನ್ಫ್ಲುಯೆನ್ಸರ್ಸ್ ಅಂತ ನಾವೇನ್ ಕರಿತೀವಿ, ಈ ಪ್ರಭಾವಗಳು ಸೋಷಿಯಲ್ ಆಗಿ ಸಾಮಾಜಿಕ ಮಟ್ಟದಲ್ಲಿ ಆಗುವಂತಹ ಪ್ರಭಾವಗಳಿಂದ ಕೂಡ ಮಾನವ ಬದಲಾಗುವಂತ ಸಾಧ್ಯತೆಗಳಿರುತ್ತೆ. ಸಾಧಾರಣವಾಗಿ ಆತ ಈ ಹೊಸದಾದಂತ ಒಂದು ಚಿಂತನೆ ಇಲ್ದೇನೆ ಯಾರು ಏನು ಹೇಳ್ತಾರೋ ಎಲ್ಲದನ್ನೂ ಅವನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತಾ ಇದ್ದಾಗ ಏನಾಗುತ್ತೆ ಅಂದ್ರೆ ಬಯಸಸ್ಸಿಗೆ ಅವನು ದೂಕ್ ದೂಡಲ್ಪಡ್ತಾನೆ. biases ಎದುರು ಆದಾಗ ಏನಾಗುತ್ತೆ, biases ಅಂದ್ರೆ ಅವನಿಗೆ ಯಾವುದೇ ರೀತಿಯಾದಂಥ ಸಂಶಯಗಳು ಬರೋದಿಲ್ಲ. ಸಂಶಯಗಳಿಲ್ಲದೆ ಇದ್ದಾಗ ಪ್ರಶ್ನೆಗಳು ಉದ್ಭವ ಆಗಲ್ಲ. ಪ್ರಶ್ನೆಗಳು ಬರದೇ ಇದ್ದಾಗ ಸೂಕ್ತವಾದಂತಹ ಆತನಿಗೆ ಬೇಕಾದಂತಹ ಉತ್ತರಗಳು ಸಿಗದೆ ಹೋಗುತ್ತೆ. ಆ ಉತ್ತರಗಳು ಸಿಗದೆ ಹೋದಾಗ ಏನಾಗುತ್ತೆ ಅಂದ್ರೆ ಈ ಸೋಷಿಯಲ್ ಇನ್ಫ್ಲುಯೆನ್ಸರ್ಸ್ ಅಲ್ಲಿ ಒಂದು ಭಾಗನ ಆತ ಏನ್ ಮಾಡ್ತಾನೆ, ತನ್ನ ವೈಯಕ್ತಿಕ ಬೆಳವಣಿಗೆಗೋಸ್ಕರನೇ ಏನ್ ಮಾಡ್ತಾನೆ ಅಂದ್ರೆ ಕೆಲವು ಕೋಚಸ್ ಹಿಂದ್ಗಡೆ ಹೋಗ್ತಾನೆ, ಕೆಲವು spiritual ಗುರೂಸ್ ಹಿಂದೆ ಹೋಗ್ತಾನೆ, ಅಥವಾ ಸ್ಪಿರಿಚುಯಾಲಿಟಿ ಅಂತ ಕರೆಯಲ್ಪಡುವಂತಹ spiritual ಇನ್ಫ್ಲುಯೆನ್ಸ್ಗಳಿಗೆ ಒಳಪಡ್ತಾನೆ. spiritual influence ಅಂದ್ರೆ ಏನು ಅಂದ್ರೆ ಧಾರ್ಮಿಕ ಒಂದು ಪ್ರಭಾವ ಅಂತ ಕರಿತೀವಿ. ಈ ಧಾರ್ಮಿಕ ಪ್ರಭಾವಕ್ಕೂ ಕಾರಣಗಳೇನು ಅಂತಂದ್ರೆ ಕಲ್ಚರಲ್ influence. ಕಲ್ಚರಲ್ influence ಅಂದ್ರೆ ಸಾಂಸ್ಕೃತಿಕ ಪ್ರಭಾವ. ಸಾಂಸ್ಕೃತಿಕವಾಗಿ ಒಂದು ಕುಟುಂಬದಲ್ಲಿ ಅವರು ಹೇಗೆ ಬೆಳೆದಿರ್ತಾರೆ, ಯಾವ ರೀತಿ ಅವರ ತಂದೆ ತಾಯಂದಿರು ಆತನ ಮೇಲೆ, ಒಬ್ಬ ವ್ಯಕ್ತಿಯ ಮೇಲೆ ಅಥವಾ ಒಂದು ಮಗುವ ಮೇಲೆ ಪ್ರಭಾವವನ್ನು ಬೀಳ್ತಾರೋ ಬೀರ್ತಾರೋ ಅದಕ್ಕೆ ತಕ್ಕಂತೆ ಅಲ್ಲಿ ಒಂದು ರೀತಿಯಾಗಿ ಈ ಕಲ್ಚರಲ್ influence ಉದ್ಭವ ಆಗುತ್ತೆ, ಸಾಂಸ್ಕೃತಿಕ ಒಂದು ಪ್ರಭಾವ ಉದ್ಭವ ಆಗುತ್ತೆ. ಆ ಸಾಂಸ್ಕೃತಿಕ ಪ್ರಭಾವದಲ್ಲಿ ನೀವು ಯಾವುದೇ ರೀತಿ ಪ್ರಶ್ನೆಗಳನ್ನ ಕೇಳದೇ ಇದ್ದಾಗ, ಕೇಳೋದಕ್ಕೆ ನೀವು ಯೋಚನೆ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂದಾಗ, ಈ ಒಂದು ಸಾಂಸ್ಕೃತಿಕ ಪ್ರಭಾವದಿಂದ ನೀವು ಆಧ್ಯಾತ್ಮ ಅಥವಾ spiritual influence ಹತ್ತ ದಾಪುಗಾಲನಾಗ್ತೀರಾ. ಅವಾಗ ಆಧ್ಯಾತ್ಮಿಕತೆ ಅಂದ್ರೆ ಏನು, ಆಧ್ಯಾತ್ಮವನ್ನು ಹೇಳ್ಕೊಡುವಂತ ಯಾರು ಈ ವ್ಯಕ್ತಿಗಳಿರ್ತಾರೋ ಅವರ ಮಾತಲ್ಲಿ ಬರೋದೇ ಎಲ್ಲದೂ ಸಹ ನಿಜ ಅನ್ನುವಂಥ ಒಂದು ಭ್ರಮಣೆಯಲ್ಲಿ ನಾವು ಸುತ್ತ ಸುತ್ಕೊಂಡು ಹೋಗ್ತೀವಿ. ಇದು ಬಹಳಷ್ಟು ರೀಸನ್ಸ್ಗಳನ್ನ, ಅದು ಬಹಳಷ್ಟು ಕನ್ಫ್ಯೂಷನ್ಸ್ಗಳನ್ನ ಕೂಡ ನಮ್ಮಲ್ಲಿ ಉದ್ಭವ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ವಿಚಾರ. ಕನ್ಫ್ಯೂಷನ್ಸ್ ಅಂದ್ರೆ ಯಾವ ರೀತಿ ಕನ್ಫ್ಯೂಷನ್ ಆಗುತ್ತೆ ಅಂತಂದ್ರೆ, ಸಾಧಾರಣವಾಗಿ ಒಬ್ಬ ಧರ್ಮಗುರು ಹೇಳುವಂಥ ಚಿಂತನೆಗಳೇ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹೋದಾಗ ಆತ ಆ ವ್ಯಕ್ತಿ ಹೇಳದೆ ಎಲ್ಲದೂ ಸರಿ ಅನ್ನೋದನ್ನ ಒಪ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ಇದಾಗಿರುತ್ತೆ. ಅಥವಾ ಓರ್ವ ಸಾಂಸ್ಕೃತಿಕ ರಂಗದಲ್ಲಿರುವಂತಹ ಒಬ್ಬ ಕಲೆ ಅಥವಾ ಸಾಹಿತ್ಯಕ್ಕೆ ಸಂಬಂಧಪಟ್ಟವರು ಯಾರೋ ಒಬ್ರು ಒಂದು ಒಳ್ಳೆ ಹಿತಚಿಂತಕರು ಒಳ್ಳೆ ವಿಚಾರಗಳನ್ನು ಹೇಳಿದ್ರೆ ಆ ಒಂದು influence ಒಳಗಡೆ ಅದರ ಪ್ರಭಾವದಲ್ಲಿ ಸಿಕ್ಕಾಕೊಳ್ಳುವಂಥ ಒಂದು ಸಾಧ್ಯತೆಗಳಿರುತ್ತೆ. ಇದರಿಂದ ಬಯಾಸ್ಗಳು ಸೃಷ್ಟಿಯಾಗುತ್ತೆ. ಈ ಬಯಾಸಸ್ಗಳಿಂದ ಹ್ಯೂರಿಸ್ಟಿಕ್ಸ್ ಮತ್ತೆ ಲಾಜಿಕ್ ಬಗ್ಗೆ ಕೂಡ ನಾವು ಪ್ರಶ್ನೆ ಹಾಕೋದನ್ನ ನಾವು ಯೋಚನೆ ಮಾಡದೆ ಹೋಗ್ತೀವಿ. ಅದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಮೇಲೆ ಬೇರೆಯವರ ಒಂದು ನಿಯಂತ್ರಣ ಹೆಚ್ಚಾಗ್ತಾ ಹೋಗುತ್ತೆ. ನಮಗೆ ಫ್ರೀಡಮ್ ಇರಲ್ಲ, ನಮಗೆ ಸ್ವತಂತ್ರವಾದಂಥ ಚಿಂತನೆಗಳಿರಲ್ಲ, ಸ್ವತಂತ್ರವಾದ ಸ್ವತಂತ್ರವಾದ ನಿರ್ಧಾರಗಳನ್ನ ತಗೊಳ್ಳುವಂಥ ಒಂದು ಕೆಪಾಸಿಟಿಗಳು ಇರೋದಿಲ್ಲ. ಆದ್ರಿಂದ ಏನಾಗ್ತೀವಿ ಅಂದ್ರೆ ನಾವು ಈ influence ಗೆ ಒಳಪಟ್ಟಾಗ ಏನಾಗುತ್ತೆ ಅಂದ್ರೆ ನಮ್ಮನ್ನ ಬೇರೆಯವರು ತಮ್ಮ ಹತೋಟಿಗೆ, ತಮ್ಮ ಒಂದು ಜೀವನಕ್ಕಾಗುವಂತಹ, ಅಂದ್ರೆ ನಮ್ಮನ್ನ ಉಪಯೋಗಿಸ್ಕೊಂಡು ಅವರು ಬೇಳೆ ಬೇಯಿಸ್ಕೊಂತಾರೆ ಅಂತ ಹೇಳ್ತೀವಲ್ಲ, ಆ ರೀತಿ. ಇದು influence ಗೆ ಸಂಬಂಧಪಟ್ಟಂತಹ ಒಂದು ವಿಚಾರ ಆಗಿದೆ. ಈ ಮಾಹಿತಿ ತಮಗೆ ಇಡಿಸಿದಲ್ಲಿ ಲೈಕ್ ಮಾಡಿ. ನಿಮಗೂ ಜೀವನದಲ್ಲಿ ಯಾವ ರೀತಿ ಇನ್ಫ್ಲುಯೆನ್ಸಸ್ಗೆ ನೀವು ಸಿಗಾಕೊಂಡು ಕಷ್ಟಪಡ್ತಿದ್ದೀರಾ ಅಥವಾ ಕಷ್ಟಪಟ್ಟು ಅದರಿಂದ ಹೊರಗೆ ಬಂದಂಥ ಸನ್ನಿವೇಶಗಳು ಯಾವ್ದಾರಿದ್ರೆ ನಮ್ಮೊಂದಿಗೆ ನೀವು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ಟಾಪಿಕ್ನೊಂದಿಗೆ, ಒಂದು ವಿಚಾರದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ತಪ್ಪದೇ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳೊಂದಿಗೆ ನಿಮ್ಮ sandesh.